ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಂಧನ ವಿಚಾರ ಮಂಡ್ಯದಲ್ಲಿ ನಟ ದರ್ಶನ್ ಸ್ನೇಹಿತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿಕೆ ನೀಡಿದ್ದಾರೆ. ನನಗೆ ಈಗಷ್ಟೇ ವಿಚಾರ ತಿಳಿದು ಬಂದಿದೆ. ಯಾವ ವಿಚಾರವಾಗಿ ಅರೆಸ್ಟ್ ಎಂದು ನನಗೆ ತಿಳಿದಿರಲಿಲ್ಲ. ಹಲವು ದಿನಗಳಿಂದ ನಾನು ಅವರನ್ನು ಸಂಪರ್ಕ ಮಾಡಿರಲಿಲ್ಲ. ಮಾಧ್ಯಮದವರು ನಟ ದರ್ಶನ್ ಬಂಧನ ಎಂದ ತಕ್ಷಣ ಶಾಕ್ ಆಯಿತು. ಅರೆಸ್ಟ್ ಆದ ಸುದ್ದಿ ಕೇಳಿ ಇದ್ಯಾವುದಪ್ಪ ಹೊಸದು ಎಂದು ಎನಿಸಿತು. ಈಗ ಕೊಲೆ ಎಂದು ತಿಳಿದ ಮೇಲೆ ಇನ್ನೂ ಆಶ್ಚರ್ಯವಾಗ್ತಿದೆ ಎಂದು ಹೇಳಿಕೆ ನೀಡಿದ್ದಾರೆ.
ಅದೇ ನನಗೆ ಈಗ ಒಳಗಡೆ ನಡ್ಕೊ ಬರ್ಬೇಕಾದ್ರೆ ನನಗೆ ವಿಷಯ ಗೊತ್ತಾಯಿತು. ಯಾವ್ದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ ನನಗೆ. ಏನಕ್ಕೆ ಅರೆಸ್ಟ್ ಆದರು ಏನು ಎತ್ತ ಅಂತ ಅವ್ರ ಜೊತೆ ನಾನು ಈ ಸಂಪರ್ಕ ಮಾಡಿಲ್ಲ. ಅದಾದಮೇಲೆ ಅದನ್ನ ವಿಷಯದ ಬಗ್ಗೆ ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ.
ಒಂದು ಕೊಲೆ ಕೇಸ್ ವಿಚಾರವಾಗಿ ಅರೆಸ್ಟ್ ಆಗಿದೆ.
ಕೊಲೆ ಕೇಸ್ ನಂಗೆ ಗೊತ್ತಿಲ್ಲ, ಅದನ್ನು ವಿಚಾರ ಮಾಡ್ಬೇಕಷ್ಟೇ ಅದ್ರ ಬಗ್ಗೆ.
ಅಲ್ಲ ಸರ್, ನಿಮ್ಮ ಜೊತೆ ಚೆನ್ನಾಗಿದ್ರು, ಅದ್ರ ಒಡನಾಟ ಇತ್ತು.
ಹಾಂ,
ನಿಮ್ಗೆ ಎಲ್ಲೊಂದ್ಸರಿ ಶಾಕ್ ಅನ್ನಿಸ್ತಾ ಏನು ಅಂತ ಒಬ್ಬ ನಟರಾಗಿ?
ಅದೇ ನನಗೆ ಅದೇ ವಿಚಾರ ಏನು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದು.
ಸರ್, ವಿಚಾರ ಅಂದ್ರೆ ಒಂದು ಮೆಸೇಜ್ ಮಾಡಿದ್ರು ಸ್ನೇಹಿತರಿಗೆ ಅಂತೇಳಿ ಕರ್ಸಿ ಹೊಡ್ಸಿಯಾರೆ ಮಾಡಿಸ್ಯಾರೆ ಅನ್ನುವಂಥದ್ದು ಸರ್.
ಹಾಂ ಹಾಂ ಹಾಂ
ಪವಿತ್ರ ಗೌಡ ಅವರಿಗೆ ಮೆಸೇಜ್ ಮಾಡಿದ್ರು ಒಬ್ಬ ಚಿತ್ರದುರ್ಗ ಮೂಲದವರು, ಅಶ್ಲೀಲ ಮಾಡಿಸ್ತಾ ಅಂತೇಳಿ ಕರ್ಸಿ ಹೊಡ್ಸಿ ಮರ್ಡರ್ ಮಾಡಿಸ್ಯಾರೆ ಅನ್ನುವಂಥದ್ದು ಸರ್.
ಓಕೆ.
ಅಲ್ಲ, ಒಬ್ಬ ದೊಡ್ಡ ನಾಯಕ ನಟ ಅವ್ರ ಅರೆಸ್ಟ್ ಒಂದೇಟಿಗೆ ನಿಮ್ಗೆ ಏನು ಅನ್ನಿಸ್ತಾ ರಿಯಾಕ್ಷನ್ ನಿಮ್ಗೆ?
ಅದು ಅಲ್ಲ, ನಂಗೆ ಶಾಕ್ ಆಯಿತು. ಅರೆಸ್ಟ್ ಇದ್ಯಾವುದು ಏನಪ್ಪ ಹೊಸದಾಗಿ ಏನಾಗಿತ್ತು ಅಂತ ನನಗೆ ಶಾಕ್ ಆಯಿತು ಕೇಳಿದ ತಕ್ಷಣ. ಅದಿನ್ನೂ ಡೀಟೇಲ್ಸ್ ತಗೊಳಕ್ಕೆ ಗೊತ್ತಿರಲಿಲ್ಲ. ಇವಾಗ ಹೇಳಿದ್ರು ನನಗೆ ಯಾರೋ ಒಂದು ನನ್ನ ಫ್ರೆಂಡ್ ಯಾರೋ ಹೇಳಿದ್ರು ಅಷ್ಟೇ.
ಸರ್, ಕಾಲುವೆ ಈಗ ಕಾಮಗಾರಿ ಇನ್ನೂ ನಡೀತಾ ಇದೆ, ಪೂರ್ಣ ಆಗಿಲ್ಲ.